ನವೆಂಬರ್ ಕ್ರಾಂತಿ ವಿಚಾರವಾಗಿ.
ಯಾವ ಕ್ರಾಂತಿನೂ ಇಲ್ಲ ಸರ್. ಲೀಡರ್ಶಿಪ್ ಆದರೂ ಚೇಂಜ್ ಆಗ್ಬೋದು ಅಷ್ಟೇ, ಇನ್ನೇನು ಕ್ರಾಂತಿ ಇಲ್ಲ.
ಲೀಡರ್ಶಿಪ್ ಚೇಂಜ್ ಅಂದ್ರೆ ಯಾವ ತರ?
ಹಾಂ, ಲೀಡರ್ಶಿಪ್ಪು 3 ವರ್ಷ ಆದಮೇಲೆ ಏನಾದರೂ ಮಾತುಕತೆ ಆಗದೆ ಅಂತವ್ರಲ್ಲ, ಆ ಥರ ಏನಾದ್ರು ಆಗ್ಬೋದೇನೋ. ಆದರೂ ಅವ್ರ ಪಕ್ಷದ ವಿಚಾರ ನಮ್ಗೆ ಪೂರ್ತಿ ಗೊತ್ತಿರಲ್ಲ. ಧನ್ಯವಾದಗಳು.
ಸಿದ್ದರಾಮಯ್ಯ ಬಿಟ್ಕೊಡ್ತಾರ ಅಂತ, ಸಿದ್ದರಾಮಯ್ಯ ಅವರು ಅಧಿಕಾರವನ್ನು ಬಿಟ್ಕೊಡ್ತಾರ ಅಂತ ತಾವು ಜೊತೆಲಿ ಇದ್ದಂಥವ್ರು.
ಅಲ್ಲ, ಈಗ ದಿವ್ಸಕ್ಕೊಬ್ಬೊಬ್ರು ಹೆಸರು ಹೇಳೋದ್ರಿಂದ ನೋಡ್ತಾ ಇಲ್ವಾ ನೀವು? ಹಾಂ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ಅವ್ರು ಬಿಟ್ಕೊಡ್ತಾರಾ? ಅದು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನೋಡು.
ನವೆಂಬರ್ ಕ್ರಾಂತಿ ವಿಚಾರವಾಗಿ.
ಯಾವ ಕ್ರಾಂತಿನೂ ಇಲ್ಲ ಸರ್. ಲೀಡರ್ಶಿಪ್ ಆದರೂ ಚೇಂಜ್ ಆಗ್ಬೋದು ಅಷ್ಟೇ, ಇನ್ನೇನು ಕ್ರಾಂತಿ ಇಲ್ಲ. ಹಾಂ,
ಲೀಡರ್ಶಿಪ್ ಚೇಂಜ್ ಅಂದ್ರೆ ಯಾವ ತರ?
ಲೀಡರ್ಶಿಪ್ಪು 3 ವರ್ಷ ಆದಮೇಲೆ ಏನಾದರೂ ಮಾತುಕತೆ ಆಗದೆ ಅಂತವ್ರಲ್ಲ, ಆ ಥರ ಏನಾದ್ರು ಆಗ್ಬೋದೇನೋ. ಆದರೂ ಅವ್ರ ಪಕ್ಷದ ವಿಚಾರ ನಮ್ಗೆ ಪೂರ್ತಿ ಗೊತ್ತಿರಲ್ಲ. ಧನ್ಯವಾದಗಳು.
ಸಿದ್ದರಾಮಯ್ಯ ಬಿಟ್ಕೊಡ್ತಾರ ಅಂತ, ಸಿದ್ದರಾಮಯ್ಯ ಅವರು ಅಧಿಕಾರವನ್ನು ಬಿಟ್ಕೊಡ್ತಾರ ಅಂತ ತಾವು ಜೊತೆಲಿ ಇದ್ದಂಥವ್ರು.
ಅಲ್ಲ, ಈಗ ದಿವ್ಸಕ್ಕೊಬ್ಬೊಬ್ರು ಹೆಸರು ಹೇಳೋದ್ರಿಂದ ನೋಡ್ತಾ ಇಲ್ವಾ ನೀವು? ಹಾಂ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ಅವ್ರು ಬಿಟ್ಕೊಡ್ತಾರಾ? ಅದು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನೋಡು.